ಸಮಾಜ ಕಲ್ಯಾಣ ಇಲಾಖೆ ವಿಜಯಪುರ ಇವರಿಂದ ಭಿಕ್ಷಾಟನೆ ನಿರ್ಮೂಲನೆ ವಾಹನಕ್ಕೆ ವಿಜಯಪುರದ ಜಿಲ್ಲಾಧಿಕಾರಿಗಳಾದ ಟಿ ಬೂಬಾಲನ್ ಅವರು ಚಾಲನೆ ನೀಡಿ ಮಾತನಾಡಿ, ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಗಳಲ್ಲಿ ಭಿಕ್ಷಾಟನೆ ನಿರ್ಮೂಲನೆಗಾಗಿ ಜಾಗೃತಿ ವಾಹನಕ್ಕೆ ಚಾಲನೆ ನೀಡಲಾಗಿದೆ. ಸದ್ಯ ಅಫಜಲ್ಪುರ ಟೆಕ್ಕೆಯಲ್ಲಿ ಇರುವ ಕೇಂದ್ರದಲ್ಲಿ ಒಂದೂರ ನಲವತ್ತೊಂದು ನಿರಾಶ್ರಿತರು ಆಶ್ರಯ ಪಡೆದಿದ್ದಾರೆ. ಹೊರ ರಾಜ್ಯದ ತೊಂಬತ್ತು ಹಾಗೂ ಐವತ್ತೊಂದು ಜನ ರಾಜ್ಯದ ನಿರಾಶ್ರಿತರು ಆಶ್ರಯ ಪಡೆದಿದ್ದಾರೆ.
ಸರ್ಕಾರದ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ವಿಜಯಪುರ ನಗರದಲ್ಲಿ ಸ್ಥಳೀಯ ನಿರಾಶ್ರಿತರ ಪರಿಹಾರ ಕೇಂದ್ರವನ್ನು ವಿಜಯಪುರ ಹಾಗೂ ಬಾಗಲಕೋಟೆ ಎರಡು ಜಿಲ್ಲೆಗಳಿಗೆ ಸೀಮಿತವಾಗಿ ನಡೆಸಿಕೊಂಡು ಈ ಒಂದು ಕೇಂದ್ರ ತುಂಬ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದೆ.
ಇದರಲ್ಲಿ ಕೆಲವರು ಮಾನಸಿಕ ಆರೋಗ್ಯ ಸರಿ ಇಲ್ಲದವರು ಸೇರಿದ್ದಾರೆ. ನಿರಾಶ್ರಿತರಿಗೆ ಉದ್ಯೋಗ, ಪುನರ್ವಸತಿ ಒದಗಿಸಲು ಕೇಂದ್ರ ಕಾರ್ಯನಿರ್ವಹಿಸುತ್ತಿದೆ. ಇಂದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಿರಾಶ್ರಿತರ ಹಕ್ಕುಗಳು, ಮೂಲಭೂತ ಸೌಕರ್ಯಗಳು ಕುರಿತು ಚರ್ಚಿಸಲಾಗಿದೆ.
ಇದರಲ್ಲಿ ಈಗಾಗಲೇ ನೂರ ಐವತ್ತು ನಿರಾಶ್ರಿತರು ಅದರಲ್ಲಿ ತೊಂಬತ್ತೊಂದು ಮಂದಿ ಹೊರಗ ರಾಜ್ಯದವರು, ಐವತ್ತೊಂಬತ್ತು ಮಂದಿ ಕರ್ನಾಟಕ ರಾಜ್ಯದವರು.
ನಿರಾಶ್ರಿತರು ಅಥವಾ ವಯಸ್ಸಾದವರು ಯಾರಾದರೂ ಇದ್ದರೆ ಒಂದು ಸೊನ್ನೆ ಐದು ಎಂಟು ಒಂದು ನಂಬರಿಗೆ ಕರೆ ಮಾಡಿ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ವಿಜಯಪುರದ ಅಡಿಷನಲ್ ಎಸ್ ಪಿ ಅವರಾದ ಶಂಕರ್ ಮಾರಿಹಾಳ್ ಹಾಗೂ ವಿವಿಧ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಇದರಲ್ಲಿ ಕೆಲವೊಬ್ಬರು ಮೆಂಟಲಿ ಚಾಲೆಂಜ್ ಇದ್ದಾರೆ, ಕೆಲವರು ವಿವಿಧ ಕಾಯಿಲೆಯಿಂದ ಕೂಡ ಇದ್ದಾರೆ. ಇವರೆಲ್ಲರಿಗೂ ಒಂದು ಸಮಗ್ರ ಅಭಿವೃದ್ಧಿಗಾಗಿ ಬಹಳಷ್ಟು ಕೆಲಸಗಳನ್ನು ವಿವಿಧ ಇಲಾಖೆಗಳ ಸಹಕಾರದೊಂದಿಗೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಹಮ್ಮಿಕೊಳ್ಳುತ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಹೇಗೆ ನಾವು ಮುಂದಿನ ಕ್ರಮ ಕೈಗೊಳ್ಳೋದು ಎಂಬುದ್ರ ಬಗ್ಗೆ ಇವತ್ತು ಮೀಟಿಂಗ್ ಆಯಿತು. ಅದೇ ರೀತಿ ಭಿಕ್ಷಾಟನೆ ಮಾಡುವವರ ಒಂದು ಸೌಲಭ್ಯಗಳು ಏನು ಕೊಡಬೇಕು, ಅವರಿಗೆ ಹೇಗೆ ರಿಹಬಿಲಿಟೇಷನ್ ಮಾಡಬೇಕು, ಬೇರೆ ಹೇಗೆ ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ ಕೊಡಬೇಕು ಎಂಬುದ್ರ ಬಗ್ಗೆ ಕೂಡ ಇವತ್ತು ಚರ್ಚೆ ಆಯಿತು. ಇದ್ರ ಬಗ್ಗೆ ಅರಿವು ಮೂಡಿಸೋಕ್ಕೆ ವಿಜಯಪುರ ಹಾಗೂ ಬಾಗಲಕೋಟೆ ಎರಡು ಜಿಲ್ಲೆಗಳಿಗೆ ಈಗಾಗಲೇ ತಿಳುವಳಿಕೆ ವಾಹ ವಾಹನವನ್ನು ಕೂಡ ನಾವು ಚಾಲನೆ ಮಾಡಿದ್ದೀವಿ. ಆದ್ದರಿಂದ ಎಲ್ಲಿ ಕೂಡ ನಮ್ಮ ಜಿಲ್ಲೆಯಲ್ಲಿ ಭಿಕ್ಷಕರು ಇದ್ದರೆ, ಅದೇ ರೀತಿ ತುಂಬ ವಯಸ್ಸಾದವರು ನಿರಾಶ್ರಿತರು ಇದ್ದರೆ, ಇಮಿಡಿಯೇಟ್ಲಿ ಸಂಬಂಧಪಟ್ಟ ಅಧಿಕಾರಿಗೆ ಮಾಹಿತಿ ನೀಡಿದಲ್ಲಿ ಅವರೇ ವಾಹನವನ್ನು ಕರಿಕೊಂಡು ಬಂದು ರಕ್ಷಣೆ ಮಾಡಿಕೊಂಡು ನಿರಾಶ್ರಿತ ಕೇಂದ್ರದಲ್ಲಿ ಒಂದು ಜಾಗ ಒದಗಿಸುವಕ್ಕೆ ವ್ಯವಸ್ಥೆ ಮಾಡುತ್ತಾರೆ. ಧನ್ಯವಾದ. ವೆಹಿಕಲ್ ಇರುವುದು ಭಿಕ್ಷಕರನ್ನು ರೆಸ್ಕ್ಯೂ ಮಾಡಿ ಕರ್ಕೊಂಡು ಹೋಗಿ ಆ ಸೆಂಟ್ರಲ್ಲಿ ಹಾಕಕ್ಕೆ, ಮತ್ತೆ ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ ಕರ್ಕೊಂಡು ಹೋಗೋಕ್ಕೆ, ಅದಕ್ಕೆಲ್ಲ ಯೂಸ್ ಮಾಡ್ತಾ ಇರೋದು.
ಕರ್ಕೊಂಡು ಹೋಗಿ.
ಈಗ ನಾವು ಅದನ್ನು ಅರಿವು ಮೂಡಿಸೋಕ್ಕೆ ಸ್ವಲ್ಪ ದಿನಕ್ಕೆ ಯೂಸ್ ಮಾಡ್ತೀವಿ.
ಹಾಂ
ಇದು ತುಂಬ ಹಳೆಯ ವೆಹಿಕಲ್, ಒಳ್ಳೆ ರೀತಿಯಲ್ಲಿ ಅವರೆಲ್ಲ ರಿನೋವೇಟ್ ಮಾಡಿದ್ದಾರೆ, ಹೊಸ ವೆಹಿಕಲ್ ಥರ ಕಾಣ್ತಾ ಇದೆ ನೋಡಿ.
ಸರ್, ಚೆನ್ನಾಗಿದೆ ಸರ್.
ರೆಸ್ಕ್ಯೂ ಮಾಡಿದ್ವಿಲ್ಲ ಎರಡು ಒಂಬೈನೂರ
ಒಂಬೈನೂರ ತೊಂಬತ್ತೆರಡು ಸರ್.
ಒಂದು
ತೊಂಬತ್ತೈದು
ತೊಂಬತ್ತೆರಡು.
ವರ್ಷದಲ್ಲಿ
ಎರಡು ಸಾವಿರ ಇಪ್ಪತ್ನಾಲ್ಕಲ್ಲಿ ಮಾತ್ರ ಒಂಬೈನೂರ.
Yes sir.
ಅದರಲ್ಲಿ ಭಾಳಷ್ಟು ಮಂದಿ ಅವರು ಸ್ವಂತ ಊರಿಗೆ ಹೋಗಿಬಿಡ್ತಾರೆ, ನಾವು ಬೇರೆ ಕೆಲಸ ಮಾಡಿಕೊಳ್ತೀವಿ. ಮೋಸ್ಟ್ಲಿ ಎಲ್ಲ ಹೊರ ಜಿಲ್ಲೆ ಹೊರ ರಾಜ್ಯದವ್ರು ಇರ್ತಾರೆ. ಆದರೆ ನಮ್ಗೆ ಯಾರು ಇಲ್ಲ, ನಾವು ಇಲ್ಲಿಯೇ ಇರ್ತೀವಿ ಅಂತ ಹೇಳೋರು ನಾವು ಇಲ್ಲಿಯೇ ಇಟ್ಕೊಳ್ತೀವಿ.
ಸರ್, ಇಲ್ಲಿ ರೋಡ್ ಮೇಲೆಲ್ಲ ಮಲಗ್ತಾರಲ್ಲ ಸರ್, ರೋಡ್ ಮೇಲೆ, ಆಮೇಲೆ ನೈಟು ಬಸ್ ಸ್ಟ್ಯಾಂಡಲ್ಲಿ ತುಂಬ ಜನ ಮಲಗ್ತಾ ಇದ್ದಾರೆ ಸರ್. ಅವ್ರಿಗೆ ಯಾವುದು
ಈಗ ಭಾಳಷ್ಟು ಸರಿ ಅವರನ್ನು ರೆಸ್ಕ್ಯೂ ಮಾಡಿಕೊಂಡು ಹೋಗಿದ್ದೀವಿ. ನಂತರ ಏನು ಹೇಳ್ತಾರೆ, ಅವರು ಫ್ಯಾಮಿಲಿ ಮೆಂಬರ್ಸ್ ಯಾರಾದರೂ ಬಂದು ನಾವೇ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿ ಕರ್ಕೊಂಡು ಹೋಗ್ಬಿಡ್ತಾರೆ. ಯಾಕಂದರೆ ಇಲ್ಲಿ ಎಲ್ಲರನ್ನೂ ಇಟ್ಕೊಂಡು ನೋಡೋಕ್ಕೂ ಆಗೋದಿಲ್ಲಲ್ಲ, ಅಲ್ಲಿನೂ ಕೂಡ ಸ್ಪೇಸ್ ಕನ್ಸ್ಟೆಂಟ್ ಇರ್ತದಲ್ವ. ಸೊ ಫ್ಯಾಮ್ಲಿಯಿಂದ ಬಂದು ನಾವು ನೋಡಿಕೊಳ್ತೀವಿ ಅಂತ ಹೇಳಿದರೆ ಅವ್ರು ಕರ್ಕೊಂಡು ಹೋಗ್ತಾರೆ. ಬಟ್ ಎಗೈನ್ ಅದರಲ್ಲಿ ಯಾರಾದರೂ ಮೇಲಿನ ಮೇಲೆ ಪದೇ ಪದೇ ಬರ್ತಾ ಇದ್ದಾರೆ ನೋಡ್ತಾರೆ. ಆ ಥರ ಇರೋರಿಗೆ ಅವ್ರು ವಾರ್ನಿಂಗ್ ಕೊಡ್ತಾರೆ, ಕೇಸ್ ಬುಕ್ ಮಾಡ್ತಾರೆ, ಅವ್ರ ಮಕ್ಕಳ ಮೇಲೆ ಕೇಸ್.
ಹ್ಮ್.